Sir, obviously ನಿಮ್ಮ ಅಪೋಸಿಷನ್ ಅಲ್ಲಿ ಡಾಕ್ಟರ್ DK ಸಹೋದರರು ಇದ್ದಾರೆ, ಸುರೇಶ್ ಅವರು ಕಣದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಆಬ್ವಿಯಸ್ಲಿ ನಿಮ್ಗೆ ಟಫ್ ಅನಿಸ್ತಾ ಇದೆ ಸರ್, ಹೇಗೆ ಸರ್ ಇದು?
ಯಾವುದೇ ಚುನಾವಣೆ ಅದಕ್ಕೆ ಚುನಾವಣೆ ಅನ್ನೋದು. ಈಗ ಚುನಾವಣೆ ಅನ್ನೋದೇ ಸ್ಪರ್ಧೆ ಇದ್ರೇ ಚುನಾವಣೆ ಅನ್ನೋದು. ಸೊ ನಮ್ಮ ನೆಟ್ವರ್ಕ್ ಚೆನ್ನಾಗಿದೆ. ಇವತ್ತು BJP ಮತ್ತು JDS ಕೂಡ ಶಕ್ತಿಯುತವಾಗಿದೆ. ಇಲ್ಲಿ 5 ಗ್ರಾಮೀಣ ಕ್ಷೇತ್ರದಲ್ಲಿ JDS BJP strong ಆಗಿದೆ. ಇಲ್ಲಿ ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಇದರಲ್ಲಿ BJP ಬಲ ಕೂಡ ಜಾಸ್ತಿ ಇದೆ. ಎರಡು ಒಟ್ಟಾಗಿ ಸೇರಿ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವರು JDS ಮತ್ತು BJP ಕಾರ್ಯಕರ್ತರು ಮನಸ್ಸುಗಳು ಒಂದಾಗಿದೆ, ಹೃದಯಗಳು ಒಂದಾಗಿದೆ, ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಚುನಾವಣೆಗೆ ಬಲ ಬಂದಿದೆ ಅಂತ ಹೇಳ್ತೀನಿ.
ಸರ್, ಲಾಸ್ಟ್ ಕ್ವಶನ್, ಇವಾಗ RR ನಗರ BJP ಶಾಸಕರದ್ದು, ಇವಾಗ ಇದೇ RR ನಗರದಲ್ಲಿ DK ಸಹೋದರರು ಸ್ಟ್ರಾಂಗ್ ಆಗಿ ಇವತ್ತು ಪ್ರಚಾರ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಅಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಸ್ವತಃ ಹೋಗಿ ಅವರೇ ಪ್ರಚಾರ ಕಾರ್ಯ ಮಾಡ್ತಿದ್ದಾರೆ. ಯಾಕಂದ್ರೆ BJP ಹೇಳಿ ಕೇಳಿ BJP ಕ್ಷೇತ್ರ ಇದು, ಇದರಲ್ಲಿ ಹಿನ್ನಡೆ ಆದ್ರೂ ಆಗ್ಬಹುದು ಅಂತ ಅವರಿಗೆ ಭಯ ಇದೆಯಾ ಸರ್ ಇವತ್ತು?
ಅದು ಅವ್ರಿಗೆ ಕೇಳಬೇಕಪ್ಪ. Thank.
Sir, obviously ನಿಮ್ಮ ಅಪೋಸಿಷನ್ ಅಲ್ಲಿ ಡಾಕ್ಟರ್ DK ಸಹೋದರರು ಇದ್ದಾರೆ, ಸುರೇಶ್ ಅವರು ಕಣದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಆಬ್ವಿಯಸ್ಲಿ ನಿಮ್ಗೆ ಟಫ್ ಅನಿಸ್ತಾ ಇದೆ ಸರ್, ಹೇಗೆ ಸರ್ ಇದು?
ಯಾವುದೇ ಚುನಾವಣೆ ಅದಕ್ಕೆ ಚುನಾವಣೆ ಅನ್ನೋದು. ಈಗ ಚುನಾವಣೆ ಅನ್ನೋದೇ ಸ್ಪರ್ಧೆ ಇದ್ರೇ ಚುನಾವಣೆ ಅನ್ನೋದು. ಸೊ ನಮ್ಮ ನೆಟ್ವರ್ಕ್ ಚೆನ್ನಾಗಿದೆ. ಇವತ್ತು BJP ಮತ್ತು JDS ಕೂಡ ಶಕ್ತಿಯುತವಾಗಿದೆ. ಇಲ್ಲಿ 5 ಗ್ರಾಮೀಣ ಕ್ಷೇತ್ರದಲ್ಲಿ JDS BJP strong ಆಗಿದೆ. ಇಲ್ಲಿ ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಇದರಲ್ಲಿ BJP ಬಲ ಕೂಡ ಜಾಸ್ತಿ ಇದೆ. ಎರಡು ಒಟ್ಟಾಗಿ ಸೇರಿ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವರು JDS ಮತ್ತು BJP ಕಾರ್ಯಕರ್ತರು ಮನಸ್ಸುಗಳು ಒಂದಾಗಿದೆ, ಹೃದಯಗಳು ಒಂದಾಗಿದೆ, ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಚುನಾವಣೆಗೆ ಬಲ ಬಂದಿದೆ ಅಂತ ಹೇಳ್ತೀನಿ.
ಸರ್, ಲಾಸ್ಟ್ ಕ್ವಶನ್, ಇವಾಗ RR ನಗರ BJP ಶಾಸಕರದ್ದು, ಇವಾಗ ಇದೇ RR ನಗರದಲ್ಲಿ DK ಸಹೋದರರು ಸ್ಟ್ರಾಂಗ್ ಆಗಿ ಇವತ್ತು ಪ್ರಚಾರ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಅಪಾರ್ಟ್ಮೆಂಟ್ ಅಲ್ಲಿ ಹೋಗಿ ಸ್ವತಃ ಹೋಗಿ ಅವರೇ ಪ್ರಚಾರ ಕಾರ್ಯ ಮಾಡ್ತಿದ್ದಾರೆ. ಯಾಕಂದ್ರೆ BJP ಹೇಳಿ ಕೇಳಿ BJP ಕ್ಷೇತ್ರ ಇದು, ಇದರಲ್ಲಿ ಹಿನ್ನಡೆ ಆದ್ರೂ ಆಗ್ಬಹುದು ಅಂತ ಅವರಿಗೆ ಭಯ ಇದೆಯಾ ಸರ್ ಇವತ್ತು?
ಅದು ಅವ್ರಿಗೆ ಕೇಳಬೇಕಪ್ಪ. Thank.
ಇದಿಷ್ಟು ಮಂಜುನಾಥ್ ಅವರು ಆಡಿದ ಮಾತು. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಈರಣ್ಣ ಬಸವ, TV9 Bengaluru.